ನನಗನ್ಸೋದು, ಎಲ್ಲಿವರೆಗೆ ಮನುಷ್ಯ ಹೀಗಿರ್ತಾನೋ, ಈ ಸಮಾಜ ಹೀಗಿರುತ್ತೋ ಅಲ್ಲಿವರೆಗೆ ಈ ಒಂದಿಷ್ಟು ಕಾರ್ಯಗಳು ಸರಿ, ಈ ಒಂದಿಷ್ಟು ಕಾರ್ಯಗಳು ತಪ್ಪು ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಈಗ ಭ್ರಷ್ಟಾಚಾರವನ್ನ ಯಾರೋ ಸರಿ ಅಂತ ಪರಿಗಣಿಸ್ಬೋದು ಅಂತ ನನಗನ್ಸಲ್ಲ. ಯಾವ ರೀತಿಲೂ ಅದು ಸರಿ ಅಂತಾಗಲ್ಲ.
ಈಗೇನೆಂದರೆ
ತಮ್ಮ ಅಧಿಕಾರವನ್ನು ಬಳಸಿ ಹಣ ಮಾಡ್ಕೊಳ್ಳೋದು ಸರಿ ಅಂತಾಗಲ್ಲ.
ಈಗೇನೆಂದರೆ ನೀವದನ್ನು ಭ್ರಷ್ಟಾಚಾರ ಅಂತಿದ್ದೀರಿ. ನೀವು ಯಾರನ್ನ ಭ್ರಷ್ಟರು ಅಂತಿದ್ದೀರೋ ದುರದೃಷ್ಟವಶಾತ್ ಅವರ ಜೊತೆ ಇದ್ದುಕೊಂಡು ಕೆಲಸ ಮಾಡೋ ಸನ್ನಿವೇಶಗಳಿದ್ವು, ಸರಿನಾ? ನಿಮಗೆ ಆಶ್ಚರ್ಯ ಆಗಬಹುದು, ಖಂಡಿತ ಆಶ್ಚರ್ಯ ಆಗಬಹುದು. ಶುರುವಿನಲ್ಲಿ ನನಗೂ ಆಗಿತ್ತು. ಆದರೆ ಅವರನ್ನು ಹತ್ತಿರದಿಂದ ನೋಡಿದಾಗ ಗೊತ್ತಾಗಿದ್ದೇನೆಂದರೆ ಅವರು ತಮ್ಮನ್ನು ಭ್ರಷ್ಟರು ಅಂದುಕೊಳ್ಳಲ್ಲ. ಹೌದು, ತಮ್ಮನ್ನು ಭ್ರಷ್ಟರು ಅಂದುಕೊಳ್ಳಲ್ಲ. ಅವರು ಹೇಳೋದು, ಎಲ್ಲರೂ ಇದನ್ನೇ ಮಾಡ್ತಾರೆ, ನನಗೆ ಆ ಅವಕಾಶ ಸಿಕ್ಕಿದೆ, ಬೇರೆಯವರಿಗೆ ಸಿಕ್ಕಿಲ್ಲ ಅಂತ. ಉಳಿದವರು ಆ ಅವಕಾಶ ಸಿಕ್ಕಿಲ್ಲ ಅನ್ನೋದನ್ನು ದೂಷಿಸ್ತಿದ್ದಾರೆ. ಈಗ ಯಾವುದು ಭ್ರಷ್ಟತೆ ಯಾವುದು ಅಲ್ಲ ಅನ್ನೋದನ್ನೇ ಸರಿಯಾಗಿ ವ್ಯಾಖ್ಯಾನಿಸಿಲ್ಲ. ದೇಶಕ್ಕೆ ಇಂಥ ಘೋರ ಸಂಗತಿಗಳನ್ನು ಮಾಡ್ತಿರೋರಿಗೆ ತಪ್ಪಿಸಿಕೊಳ್ಳೋ ದಾರಿ ಹೇಳ್ತಿಲ್ಲ. ಭ್ರಷ್ಟತೆಯ ವಿಷಯದಲ್ಲಿ ಈ ದೇಶನ ಫಿಕ್ಸ್ ಮಾಡಬಲ್ಲ ಏಕೈಕ ಸಂಗತಿ ಅಂದರೆ ದೇಶದ ಬಗ್ಗೆ ಅತ್ಯಂತ ತುಡಿತಾ ಇರುವಂಥ ಜನರು ಬೇಕು, ಸರಿನಾ? ನಮಗೆ ಈಗ ಸಮರ್ಥರಾದವರು ಮತ್ತು ದೇಶದ ಬಗ್ಗೆ ಅತ್ಯಂತ ತುಡಿತಾ ಇರೋರು ಬೇಕು. ಅದೊಂದೇ ದಾರಿ. ಹಾಗಂತ ಎಲ್ಲ ಸಮಸ್ಯೆ ಸರಿಯಾಗಲ್ಲ, ಆದರೆ ಪರಿಹಾರದ ಕಡೆ ಸಾಗೋಕೆ ಅದೊಂದೇ ದಾರಿ. ಸದ್ಯ ನಾವು ದೊಡ್ಡ ಸಮಸ್ಯೆ ಕಡೆ ಸಾಗ್ತಿದ್ದೀವಿ. ಯಾಕಂದರೆ ದೇಶನ ಒಗ್ಗೂಡಿಸಿ ಇಡೋದು, ಇದನ್ನು ಅರ್ಥ ಮಾಡಿಕೊಳ್ಳಿ. ಒಂದು ದೇಶನ ನಡೆಸಬೇಕಂದ್ರೆ ಯಾವ ದೇಶನೇ ಆಗಲಿ, ಜನರನ್ನು ಒಗ್ಗೂಡಿಸೋದು ಯಾವುದು ಅಂತ ಅರ್ಥ ಮಾಡ್ಕೋಬೇಕು. ಏನೋ ಒಂದು ತುಡಿತ, ಯಾಕಂದರೆ ದೇಶ ಒಂದು ಪರಿಕಲ್ಪನೆ, ಅದು ವಾಸ್ತವ ಅಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ದೇಶ ಒಂದು ಪರಿಕಲ್ಪನೆ ಅಷ್ಟೇ. ಎಲ್ಲರನ್ನೂ ಒಂದು ದೇಶವಾಗಿ ಒಗ್ಗೂಡಿಸೋದು ಯಾವುದೋ ಆ ಪರಿಕಲ್ಪನೆಯ, ಆ ತುಡಿತವನ್ನು ನಿರಂತರವಾಗಿ ಬಲಪಡಿಸಬೇಕು. ಅದನ್ನು ನಿರಂತರ ದುರ್ಬಲಗೊಳಿಸಿ ಆಮೇಲೆ ದೇಶನ ಒಗ್ಗೂಡಿಸೋಕೆ ಹೋದರೆ ನೀವು ಯಶಸ್ವಿಯಾಗಲ್ಲ. ಇದು ಅಂಥ ಸಮಯ. ಈ ಪೀಳಿಗೆಯವರ ಮೇಲೆ ಆ ಜವಾಬ್ದಾರಿ ಇದೆ. ಸದ್ಯ ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆಯೋ ಅದನ್ನು ಬದಲಾಯಿಸಲಿಲ್ಲ ಅಂದರೆ ಇನ್ನು ಐವತ್ತು ವರ್ಷಗಳಲ್ಲಿ ಒಂದು ಭಾರತ ಅನ್ನೋದು ಇರಲ್ಲ. ಐವತ್ತು ವರ್ಷಗಳು ಬೇಕಿಲ್ಲ.
ನಾವು ಅದನ್ನು ಹೇಗೆ ಮಾಡಬೇಕು?
ಹೇಗೆ ಅನ್ನೋದೊಂದೇ ವಿಷಯ ಅಲ್ಲ, ಅದಕ್ಕೆ ಹಲವು ಅಂಶಗಳಿವೆ. ಜನರು ಬೇರೆಲ್ಲಿಂದಲೂ ಆಮದು ಮಾಡಿರೋ ಬಟ್ಟೆ, ವಾಚುಗಳನ್ನು ಹಾಕ್ಕೊಳ್ಳೋದು ಪರವಾಗಿಲ್ಲ, ಆದರೆ ಮೆದುಳು ಹೃದಯನೂ ಆಮದು ಮಾಡ್ಕೋಬೇಕಿಲ್ಲ. ಅದು ತುಂಬ ಮುಖ್ಯ. ಶಿಕ್ಷಣದ ಹೆಸರಲ್ಲಿ ಈಗ ಅದಾಗ್ತಿದೆ.
ದೇಶದ ಹೊರಗಿಂದ ಬರ್ತಿರೋ ಸಂಗತಿಗಳಲ್ಲಿ ಏನೂ ತಪ್ಪಿಲ್ಲ. ಜಗತ್ತಿನಲ್ಲಿ ಅತ್ಯುತ್ತಮವಾದದ್ದು ಏನಿದೆಯೋ ಅದನ್ನು ಪಡ್ಕೋಬಹುದು. ವಿಕಸಿತವಾಗ್ತಿರೋ, ಬೆಳೀತಾ ಇರೋ ಯಾವುದೇ ಸಮಾಜದ ಸ್ವರೂಪ ಅದು. ಆದರೆ ಅದರ ಜೊತೆಗೆ ಒಂದು ದೇಶವಾಗಿ ನಮ್ಮನ್ನು ಯಾವುದು ಒಗ್ಗೂಡಿಸಿ ಇಟ್ಟಿದೆಯೋ ಅದನ್ನು ಬಲಿ ಕೊಡಬಾರದು. ಅದನ್ನು ಬಲಿ ಕೊಟ್ಟರೆ ನೀವು ಅದನ್ನು ಒಗ್ಗೂಡಿಸಿ ಇಟ್ಕೊಳ್ಳೋಕ್ಕಾಗೋಲ್ಲ. ಜನರು ಒಂದಾಗಿ ಇರಲ್ಲ. ನೋಡಿ, ಮೂರ್ನಾಲ್ಕು ಜನ ಅಣ್ಣ ತಮ್ಮಂದಿರನ್ನು ಒಗ್ಗೂಡಿಸಿ ಇಡೋಕ್ಕಾಗೋಲ್ಲ. ಭಾವನಾತ್ಮಕವಾಗಿ ಒಂದುಗೂಡಿಸಿ ಯಾವುದರ ಬಗ್ಗೆನೂ ತುಡಿತವನ್ನು ಉಂಟು ಮಾಡಿದ ಹೊರತು ಒಟ್ಟಿಗೆ ಇರಿಸೋಕ್ಕಾಗೋಲ್ಲ. ತಂದೆ ತಾಯಿ ಅದನ್ನು ಮಾಡದಿದ್ರೆ ಅವರನ್ನು ಒಗ್ಗಟ್ಟಾಗಿ ಇಡೋಕ್ಕಾಗೋಲ್ಲ. ಬೇರೆಲ್ಲೋ ಹೋಗ್ತಾರೆ. ದೂರ ಇದ್ದರೆ ಜಗಳ ಆಡಲ್ಲ, ಹತ್ತಿರ ಇದ್ದರೆ ನಿಮ್ಮ ಕೋರ್ಟಿಗೆ ಬರ್ತಾರೆ. ದೇಶನ ಯಾವುದು ಒಗ್ಗೂಡಿಸುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಈ ದೇಶವನ್ನು ಯಾವಾಗಲೂ ಒಗ್ಗೂಡಿಸಿ ಇಟ್ಟ ಆ ಪ್ರಾಥಮಿಕ ಅಂಶ ಅಂದರೆ, ನಮ್ಮ ದೇಶದಲ್ಲಿ ಯಾವತ್ತೂ ಅದನ್ನು ಇದನ್ನು ನಂಬಲಿಲ್ಲ. ನಮಗೆ ಗೊತ್ತಿದ್ದ ಏಕೈಕ ವಿಷಯ ಮುಕ್ತರಾಗಬೇಕು ಅನ್ನೋದು. ಮುಕ್ತಿ ಪರಮಗುರಿಯಾಗಿತ್ತು. ಅದನ್ನು ಹಾಗೇ ಮುನ್ನಡೆಸಿದರೆ, ಸಮಾಜದಲ್ಲಿ ಮತ್ತೆ ಅದನ್ನು ಸಕ್ರಿಯಗೊಳಿಸಿದರೆ ನೀವು ನೋಡಬಹುದು ಜನರು ಒಂದಾಗಿ ಇರ್ತಾರೆ. ಇಲ್ಲದಿದ್ದರೆ ತಮ್ಮದೇ ನಂಬಿಕೆಯ ಕಟ್ಟುಪಾಡುಗಳನ್ನು ಮಾಡ್ಕೊಳ್ತಾರೆ. ನಂತರ ಎಲ್ಲ ಬೇರೆ ಬೇರೆ ಆಗ್ತಾರೆ. ಒಗ್ಗೂಡಿಸಿ ಇಡೋಕ್ಕಾಗೋಲ್ಲ. ಈ ದೇಶ ಹುಟ್ಟೋವಾಗಲೇ ಅದು ಮೂರು ಹೋಳಾಯಿತು. ಕೆಲವು ಮೂಲಭೂತ ವಿಷಯಗಳನ್ನು ನಿಭಾಯಿಸಿದ ಹೊರತು ಪ್ರತಿ ನೂರು ವರ್ಷಕ್ಕೆ ಅಥವಾ ಅದಕ್ಕೂ ಮೊದಲೇ ಅದು ಆಗಬಹುದು.
ಜನರು ಒಂದೇ ಗುರಿಯೆಡೆ ಸಾಗುವಂತ ಒಂದು ವಾತಾವರಣವನ್ನ ನಿರ್ಮಿಸಬೇಕಂದ್ರೆ ಯಾವ ಕ್ರಮಗಳನ್ನು ಕೈಗೆತ್ತಿಕೊಳ್ಳಬಹುದು?
ನೀವು ಯಾವುದರಲ್ಲಿ ಸಕ್ಷಮರೋ ಅದನ್ನು ಕಟ್ಟಬೇಕು. ನೀವಿಲ್ಲಿ ಅಮೆರಿಕವನ್ನು ಕಟ್ಟಬೇಕಿಲ್ಲ. ಭಾರತದಲ್ಲಿ ಅಮೆರಿಕ ಕಟ್ಟಿದರೆ ಅದು ಕೆಲಸ ಮಾಡಲ್ಲ. ಭಾರತದಲ್ಲಿ ಭಾರತವನ್ನು ಕಟ್ಟಿ, ಸುದೃಢವಾದ ಪ್ರಬಲ ಭಾರತವನ್ನು ಕಟ್ಟಬಹುದು. ಉತ್ತರ ಅಮೆರಿಕದ ಜನರು ಯಾಕೆ ಹಾಗಿದ್ದಾರೆ ಅಂದರೆ, ಅವರು ಅಲ್ಲಿಗೆ ಬೇರೆಯೇ ಕಾರಣಕ್ಕೆ ಬಂದರು, ಆ ಕಾರಣಕ್ಕಾಗಿ ಒಗ್ಗೂಡಿದರು, ಮತ್ತದು ಅವರಿಗೆ ಕೆಲಸ ಮಾಡಿತು. ಇಲ್ಲಿ ಅದು ಹಾಗಲ್ಲ. ಇಲ್ಲಿ ವಾಸ್ತವತೆ ಪೂರ್ತಿ ಬೇರೇನೇ. ನಿಮ್ಮ ಮೇಲೆ ಬೇರೆಯೇ ವಾಸ್ತವತೆನ ಹೇರೋಕೆ ನೋಡಿದರೆ ಅದು ಕೆಲಸ ಮಾಡಲ್ಲ. ಇದು ಯಾವುದರದ್ದೋ ವಿರುದ್ಧ ಅಲ್ಲ, ಯಾವುದರದ್ದೋ ಪರಾನೂ ಅಲ್ಲ. ನಾನು ಇಂಗ್ಲೀಷಲ್ಲಿ ಮಾತಾಡ್ತೀನಿ ಅಲ್ವಾ? ಅಲ್ವಾ? ನಾನು ಯಾವುದರ ವಿರುದ್ಧನೂ ಇಲ್ಲ. ಆದರೆ ನಾನು ಯಾವುದು ಕೆಲಸ ಮಾಡುತ್ತೋ ಅದರ ಪರ, ಯಾವುದು ಕೆಲಸ ಮಾಡಲ್ವೋ ಅದರ ವಿರುದ್ಧ. ಯಾವುದು ಕೆಲಸ ಮಾಡಲ್ವೋ ಅದರ ಮೇಲೆ ಸಮಯ, ಜೀವನ, ಜನರ ಜೀವನನ ಯಾಕೆ ವ್ಯರ್ಥ ಮಾಡಬೇಕು? ನಮಗೆ ಚೆನ್ನಾಗಿ ಗೊತ್ತು. ಹಳ್ಳಿಗಳಲ್ಲಿ ಇದ್ದು ಕೆಲಸ ಮಾಡಿರೋ ನನ್ನ ಅನುಭವದಿಂದ ಇದು ಸ್ಪಷ್ಟವಾಗಿ ಗೊತ್ತು. ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಜನರ ಅಸ್ತಿತ್ವ ದನಕರುಗಳ ಹಾಗೆ ಆಗಿದೆ, ಮನುಷ್ಯರ ಹಾಗಿಲ್ಲ. ಜೀವನದ ಗುಣಮಟ್ಟ ಸರಿನಾ? ಹೇಗೋ ನಿಭಾಯಿಸ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂದ್ಕೋತೀವಿ.
ಅದನ್ನು ಹೇಗೋ ನಿಭಾಯಿಸೋದು ಜೀವನ ಅಲ್ಲ. ಅರವತ್ತು ಎಪ್ಪತ್ತು ವರ್ಷಗಳು ಕಳೆದರೂ ಎರಡು ಪೀಳಿಗೆ ಜನರ ಜೀವನ ಕಳೆದು ಹೋಗಿದೆ, ಆದರೂ ಪರಿಹಾರಗಳನ್ನು ಕಂಡುಕೊಳ್ಳೋಕೆ ಆಗಿಲ್ಲ. ಅಂದರೆ ನಾವೇನೋ ತಪ್ಪು ಮಾಡ್ತಿದ್ದೀವಿ ಅಂತ ಅಲ್ವಾ?
ಅರವತ್ತು ಎಪ್ಪತ್ತು ವರ್ಷಗಳಾದರೂ ಸಹ ಅದು ಯಾಕೆ ಕೆಲಸ ಮಾಡಿಲ್ಲ ಅಂತ ನಿಮಗನ್ಸುತ್ತೆ?
ಇದಕ್ಕೆ ಮೂಲ ಕಾರಣ ಇಷ್ಟೇ. ನಾವು ಭಾರತೀಯರಾಗಿರೋ ಜನರನ್ನು ಇಂಗ್ಲೀಷರನ್ನಾಗಿ ಪರಿವರ್ತಿಸ್ತಿದ್ದೀವಿ, ಸರಿನಾ? ಇಂಗ್ಲೀಷ್ ಭಾಷೆಯನ್ನು ತಗೋಬೇಕು, ಯಾಕಂದರೆ ಅದು ಜಗತ್ತಿಗೆ ಸಂಪರ್ಕ ಕಲ್ಪಿಸುತ್ತೆ. ನಾನು ಹೇಳ್ತಿರೋದು ನೀವೇನು ತಗೋತೀರಿ, ಶಾಪಿಂಗಿಗೆ ಹೋದರೆ ಏನನ್ನು ತಗೋತೀರಿ ಅನ್ನೋದು ಆಯ್ಕೆಯಿಂದಾಗಿರುತ್ತೆ. ವಿವಶವಾಗಿ ತಗೊಂಡ್ರೆ ಅಥವಾ ಮಾರ್ತಿರೋದನ್ನೆಲ್ಲ ತಗೊಂಡ್ರೆ ಅದು ಮೂರ್ಖತನ. ಮಹಾತ್ಮ ಗಾಂಧಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರನ್ನು ಹೊರಗಟ್ಟೋಕೆ ಬಯಸಿದ್ದು ಜೀವನದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾವು ಆಯ್ಕೆ ಮಾಡುವಂತಾಗಬೇಕು ಅನ್ನೋದಕ್ಕೆ. ನಾವು ಆಯ್ಕೆ ಮಾಡಲಿಲ್ಲ, ಯಾಕಂದರೆ ಆಲಸ್ಯದಲ್ಲಿದ್ವಿ ಅಥವಾ ಭಾವಪರವಶರಾಗಿದ್ವಿ ಅಥವಾ ಶ್ರೇಷ್ಠತೆಯ ನಮ್ಮ ಪರಿಕಲ್ಪನೆ ತುಂಬ ತಪ್ಪಾಗಿತ್ತು. ಯಾರು ಆಳ್ತಾರೋ ಅವರೇ ಶ್ರೇಷ್ಠ ಅಂತ ಅಂದ್ಕೊಂಡ್ವಿ. ಆ ವ್ಯವಸ್ಥೆನ ಹೇಗಿತ್ತೋ ಹಾಗೆ ಇಲ್ಲಿ ಅಳವಡಿಸಿದ್ವಿ. ನ್ಯಾಯಾಂಗನೂ ಸೇರಿಸಿ ಎಲ್ಲವನ್ನೂ ಹಾಗೇ ಇಟ್ವಿ. ನಾನು ಪಾರಂಪರಿಕ ಮೌಲ್ಯಗಳ ಬಗ್ಗೆ ಮಾತಾಡ್ತಿಲ್ಲ. ನಮ್ಮ ದೇಶ ತನ್ನದೇ ಆದ ಏನನ್ನೋ ಮಾಡಿಕೊಂಡು ಎಲ್ಲದರಿಂದ ಪ್ರತ್ಯೇಕವಾಗಿ ಇರಬೇಕು ಅಂತಿಲ್ಲ. ಇಲ್ಲ, ಆಗಲೇ ಹೇಳಿದ ಹಾಗೆ ನೀವು ಶಾಪಿಂಗಿಗೆ ಹೋದರೆ ನಿಮಗೇನು ಬೇಕೋ ಅದನ್ನು ಆಯ್ಕೆ ಮಾಡಬೇಕು. ಸೇಲ್ಸ್ಮನ್ ಒತ್ತಾಯ ಮಾಡಿದ್ದನ್ನೆಲ್ಲ ತಗೊಳ್ಳೋದಲ್ಲ. ಯಾವುದಕ್ಕೂ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತ ಅದನ್ನು ತಗೊಳ್ಳೋದಲ್ಲ. ಅಗತ್ಯ ಇರೋದನ್ನು ತಗೊಳ್ತೀರಿ ಅಲ್ವಾ? ಜಗತ್ತಿನ ಜೊತೆನೂ ಹಾಗೆ ಮಾಡಬೇಕು. ನಮಗೆ ಯಾವುದು ಒಳ್ಳೆಯದೋ ಅದನ್ನು ತಗೋಬೇಕು. ಅವರು ನಮ್ಮ ಮುಂದಿಡ್ತಿರೋದನ್ನೆಲ್ಲ ತಗೋಬಾರ್ದು. ತಮಗೆ ಬೇಡವಾದ್ದೆಲ್ಲ ನಮಗೆ ದಾಟಿಸೋಕೆ ನೋಡ್ತಾರೆ. ತಗೋಬಾರ್ದು ಅನ್ನೋ ವಿವೇಚನೆ ನಿಮಗೆ ಇರಬೇಕು. ಯಾವುದು ಅಗತ್ಯ ಇದೆಯೋ, ಕೆಲಸ ಮಾಡುತ್ತೋ ಅದನ್ನು ತಗೋಬೇಕು. ಇಂಗ್ಲೀಷ್ ಭಾಷೆ ಕೆಲಸ ಮಾಡುತ್ತೆ, ಅದನ್ನು ತಗೊಂಡ್ವಿ. ಬಹುಶಃ ತಗೊಳ್ಳಿಲ್ಲ, ನಮ್ಮ ಮೇಲೆ ಹೇರಿದ್ದು, ಅದು ಮುಖ್ಯ ಅಲ್ಲ. ಆದರೆ ನಮಗದು ಕೆಲಸ ಮಾಡ್ತು. ಉಳಿದಿದ್ದನ್ನೂ ನೀವು ನೋಡಬೇಕು, ಸಣ್ಣದರಿಂದ ಹಿಡಿದು ಯಾವುದೇ ಇರಲಿ. ನೋಡಿ, ಇದಕ್ಕೊಂದು ಒಳ್ಳೆಯ ಉದಾಹರಣೆ ಇದೆ. ಆಶ್ರಮದ ಹತ್ತಿರ ಗ್ರಾಮೀಣ ಶಾಲೆ ಜೊತೆ ಕೆಲಸ ಮಾಡ್ತೀವಿ. ಹದಿನೈದು ವರ್ಷಗಳ ಹಿಂದೆ ಅಲ್ಲಿಗೆ ಹೋದಾಗ ಶಾಲೆಯೊಂದಿಗೆ ನಾವು ಭಾಗಿಯಾಗಬೇಕು ಅಂದ್ಕೊಂಡಿದ್ವಿ. ಮಕ್ಕಳು ಹೇಗಿದ್ದಾರೆ ಅಂತ ನೋಡಬೇಕಿತ್ತು. ನಾನು ಅಲ್ಲಿಗೆ ಹೋದೆ. ಆ ಶಾಲೆಯಲ್ಲಿ ಕೇವಲ ಹನ್ನೊಂದು ಹನ್ನೆರಡು ಮಕ್ಕಳಿದ್ದರು. ಅವರೆಲ್ಲರೂ ಟೈ ಹಾಕ್ಕೊಂಡಿದ್ರು.
ಟೈ ಹೀಗೆ ಇಲ್ಲಿಗೆ ಹಾಕ್ಕೊಂಡಿದ್ರು, ನೆಕ್ಲೆಸ್ ಥರ, ಸರಿನಾ? ಉದ್ದ ದಾರ, ಇಲ್ಲಿ ಟೈ. ಮೊದಲು ಈ ಟೈಯೆಲ್ಲ ತೆಗೀರಿ. ಮಕ್ಕಳು ಇಲ್ಲಿ ಎದೆ ಹತ್ರ ಟೈ ಹಾಕ್ಕೊಂಡು ಯಾಕೆ ಓಡಾಡ್ತಿದ್ದಾರೆ? ಇದು ನೆಕ್ಲೆಸ್ ಅಲ್ಲ ಅಂದೆ. ಆದರೆ ಮಕ್ಕಳಿಗೆ ಗೊತ್ತಿರಲ್ಲ, ಏನೋ ಹೀಗೆ ಹಾಕ್ಕೋಬೇಕು ಅನ್ನೋದಷ್ಟೇ ಗೊತ್ತು, ಅದಕ್ಕೆ ಹಾಕ್ಕೊಂಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ನೀವು ಬೇಸಿಗೆಯಲ್ಲಿ ಟೈ ಹಾಕ್ಕೊಂಡ್ರೆ ಅದು ಉರುಳು ಹಾಕ್ಕೊಂಡ ಹಾಗೆ. ನಾನು ಹೇಳ್ತಿರೋದು ಈ ಸರಳ ವಿಷಯಗಳು. ಏನನ್ನು ತಿನ್ನಬೇಕು, ಉಷ್ಣವಲಯದ ವಾತಾವರಣದಲ್ಲಿ ಯಾವುದು ಹಿತವಾಗಿರುತ್ತೆ, ಯಾವುದನ್ನು ತಿಂದರೆ ಉತ್ತಮ, ಯಾವುದನ್ನು ಧರಿಸಿದರೆ ಉತ್ತಮ ಅನ್ನೋದನ್ನು ನಾವು ನೋಡಬೇಕು ಅಲ್ವಾ? ಅವರು ನಿಮ್ಮನ್ನು ಆಳಿದ್ರು ಅಂದ ಮಾತ್ರಕ್ಕೆ ಯಾರನ್ನು ಅನುಕರಿಸಬೇಕಿಲ್ಲ. ಅವರು ಶ್ರೇಷ್ಠರಾಗಿದ್ದರಿಂದ ನಿಮ್ಮನ್ನು ಆಳಲಿಲ್ಲ. ಅವ್ರ ಹತ್ರ ಗನ್ನಿತ್ತು, ನಿಮ್ಮ ಹತ್ರ ಇರಲಿಲ್ಲ ಅಷ್ಟೇ.